Iran Israel ನಡುವೆ ಯುದ್ಧದ ಕಾರ್ಮೋಡ ಕವಿದಿದೆ. ಉಭಯ ರಾಷ್ಟ್ರಗಳ ನಡುವಿನ ದಾಳಿ ಪ್ರತಿದಾಳಿ ಯುದ್ಧದ ಸನ್ನಿವೇಶವನ್ನೇ ಕ್ರಿಯೇಟ್ ಮಾಡಿದೆ. ಒಂದು ದಿನದ ಹಿಂದೆಯಷ್ಟೇ Israel ಸೇನೆ ಇರಾನ್ನ ಅಣ್ವಸ್ತ್ರ ಹಾಗೂ ಸೇನಾ ನೆಲೆಗಳನ್ನು ಗುರಿ ಮಾಡಿಕೊಂಡು ದಾಳಿಯನ್ನ ಮಾಡಿತ್ತು. ಇದಕ್ಕೆ ಪ್ರತೀಕಾರ ಅನ್ನೋ ಹಾಗೆ Iran ಕೂಡ ಮಿಸೈಲ್ ದಾಳಿಯನ್ನ ನಡೆಸಿತು. ಇದರಿಂದ ಕೆರಳಿರೋ Israel ಇರಾನ್ನ ಮೇಲೆ ಭೀಕರ ದಾಳಿ ಮಾಡೋ ದೊಡ್ಡ ಸುಳಿವನ್ನೇ ಕೊಟ್ಟಿದೆ. ಇರಾನ್ನ ದಕ್ಷಿಣದಲ್ಲಿರೋ ಪರ್ಷಿಯನ್ ಅನಿಲ ಸಂಸ್ಕರಣಾ ಘಟಕಗಳ ಮೇಲೆ Israel ಡ್ರೋನ್ ದಾಳಿಯನ್ನ ನಡೆಸಿದೆ. ಒಂದು ವೇಳೆ ಇದು ಅಧಿಕೃತ ಅನ್ನೋದಾದ್ರೆ Iran ತೈಲ ಮತ್ತು ನೈಸರ್ಗಿಕ ಅನಿಲ ಉದ್ಯಮದ ಮೇಲೆ ಮೊದಲ ದಾಳಿಯಾಗತ್ತೆ. ಸದ್ಯಕ್ಕೆ Iran ತಮ್ಮ ವಾಯು ರಕ್ಷಣಾ ವ್ಯವಸ್ಥೆಗಳು ಸುರಕ್ಷಿತವಾಗಿದೆ ಅಂತ ಹೇಳ್ಕೊಂಡಿದೆ. Israel ಮೇಲೆ Iran ಶುಕ್ರವಾರವಷ್ಟೇ ಭಾರಿ ಪ್ರತೀಕಾರದ ದಾಳಿಯನ್ನು ನಡೆಸಿತು. ಟೆಲ್ ಅವೀವ್ನಲ್ಲಿರೋ Israel ರಕ್ಷಣಾ ಪಡೆಗಳು ಪ್ರಧಾನ ಕಚೇರಿಯನ್ನ ಗುರಿ ಮಾಡಿಕೊಂಡು ಕ್ಷಿಪಣಿಗಳನ್ನ ಉಡಾಯಿಸಿದೆ. Israel ಈ ದಾಳಿಯನ್ನ ಫೇಸ್ ಮಾಡೋದಕ್ಕೆ ರೆಡಿಯಾಗಿತ್ತು. ಆದರೆ ಊಹೆಗೂ ಮೀರಿದ ಸನ್ನಿವೇಶ ನಡೆದೇ ಬಿಡ್ತು. Iran ದಾಳಿಯನ್ನ Israel ನ ಕ್ಷಿಪಣಿ ನಿಗ್ರಹ ವ್ಯವಸ್ಥೆಯಾದ ಐರನ್ ಡೋಮ್ ಕೂಡ ಮೆಟ್ಟಿ ನಿಲ್ಲೋದಕ್ಕೆ ಸಾಧ್ಯ ಆಗಲಿಲ್ಲ. ಇರಾನ್ನಿಂದ ಹಾರಿಸಲ್ಪಟ್ಟ ಕೆಲವು ಕ್ಷಿಪಣಿಗಳು ಐರನ್ ಡೋಮ್ನಿಂದ ಬಚಾವಾಗಿ ಬಂದು Israel ನ ಕೆಲವು ಕಟ್ಟಡಗಳಿಗೆ ಅಪ್ಪಳಿಸೇ ಬಿಟ್ವು. ಈ ವೇಳೆ Israel ರಕ್ಷಣಾ ಪಡೆಗಳ ಕೇಂದ್ರ ಕಚೇರಿಯೇ ಧ್ವಂಸವಾಯಿತು. Israel ನ ಜೆರುಸಲೇಂ, ಟೆಲ್ ಅವೀವ್ ನಗರವನ್ನ ಗುರಿ ಮಾಡಿಕೊಂಡು 100ಕ್ಕೂ ಹೆಚ್ಚು ಡ್ರೋನ್ಗಳು, 100ಕ್ಕೂ ಹೆಚ್ಚು ಬ್ಯಾಲಿಸ್ಟಿಕ್ ಕ್ಷಿಪಣಿಗಳು ಇರಾನ್ನಿಂದ ಪ್ರಯೋಗಿಸಲ್ಪಟ್ವು. ಇದರಿಂದ Israel ನಲ್ಲಿ ಸಾವು ನೋವುಗಳಾಗಿದೆ. Israel ನ 2 F-35 ಜೆಟ್ಗಳು ಕೂಡ ನಾಶವಾಗುತ್ತೆ. Israel ನಲ್ಲಿ ಸೈರನ್ ಮೊಳಗ್ತಾ ಇರೋದ್ರಿಂದ ಜನ ಆತಂಕಗೊಂಡಿದ್ದಾರೆ. ಸುರಕ್ಷಿತ ಸ್ಥಳಕ್ಕೆ ಹೋಗೋದಕ್ಕೆ ಪರದಾಡ್ತಾ ಇದ್ದಾರೆ. ಇದರ ಬೆನ್ನಲ್ಲೇ Iran ವಿರುದ್ಧ ಪ್ರತೀಕಾರದ ಕ್ರಮ ಕೈಗೊಳ್ಳೋದ್ರ ಬಗ್ಗೆ Israel ಮತ್ತೊಮ್ಮೆ ವಾರ್ನಿಂಗ್ ಕೊಟ್ಟಿದೆ. ಇರಾನ್ನ ಟೆಹರಾನ್ ನಗರ ಹೊತ್ತಿ ಉರಿಯುತ್ತೆ, ಸರ್ವನಾಶ ನಡೆಯುತ್ತೆ ಅಂತ Israel ನ ರಕ್ಷಣಾ ಸಚಿವ ಕಾಟ್ಜ್ ಎಚ್ಚರಿಕೆಯನ್ನ ಕೊಟ್ಟಿದ್ದಾರೆ. ಇದರ ಬೆನ್ನಲ್ಲೇ Israel ಸಹಾಯಕ್ಕೆ ಬಂದ್ರೆ ನಿಮ್ಮ ನೌಕಾ ನೆಲೆಗಳನ್ನ ಧ್ವಂಸ ಮಾಡ್ತೀವಿ ಅಂತ America, ಇಂಗ್ಲೆಂಡ್ ಹಾಗೂ ಫ್ರಾನ್ಸ್ಗೆ Iran ವಾರ್ನಿಂಗ್ ಅನ್ನ ಕೊಟ್ಟಿದೆ. ಇದರ ಬಗ್ಗೆ ತನ್ನ ಸೋಷಿಯಲ್ ಮೀಡಿಯಾದಲ್ಲಿ ಮಾಹಿತಿ ಹಂಚಿಕೊಳ್ತಾ ಇರೋ Israel ಇರಾನ್ನಲ್ಲಿ ಭೀಕರ ದಾಳಿ ನಡೆಸೋ ಎಚ್ಚರಿಕೆ ಕೊಟ್ಟಿದೆ. ನಾವು ಇರಾನ್ನ ಅಣ್ವಸ್ತ್ರ ತಾಣಗಳಿಂದ ಹಿಡಿದು ವಾಯು ರಕ್ಷಣಾ ವ್ಯವಸ್ಥೆಗಳ ತನಕ ಕೆಲವು ಅಪಾಯಕಾರಿ ಮಿಲಿಟರಿ ಸಂಪತ್ತುಗಳನ್ನು ನಾಶಪಡಿಸಿದ್ದೀವಿ. ಆದರೆ Iran ನಮ್ಮಲ್ಲಿನ ಶಾಲೆಗಳು, ನಾಗರಿಕ ಮನೆಗಳು ಮತ್ತೆ ನಾಗರಿಕರನ್ನ ಗುರಿ ಮಾಡಿಕೊಂಡು ದಾಳಿ ನಡೆಸ್ತಾ ಬಂದಿದೆ. ಇದಕ್ಕೆ ಸರಿಯಾದ ಬೆಲೆ ತೆರಲೇಬೇಕಾಗತ್ತೆ ಅಂತ ವಾರ್ನಿಂಗ್ ಕೊಟ್ಟಿದೆ.
אני בא עכשיו מבת ים, זהו יום קשה.
I come from Bat Yam. This is a difficult day.
I told you there would be difficult days, but there will also be great days.
אמרתי לכם, יהיו ימים קשים, אבל יש גם ימים גדולים.
We are now confronting the two greatest threats to our existence, the Iranian nuclear threat and the threat of Iranian ballistic missiles.
בדרך לסכל את שני האיומים הגדולים על קיומנו. טילים והטילים הבליסטיים מאיראן. אנחנו פעלנו בשעה 12, לפני שאיראן הצליחה לשעוט קדימה לעשות נשק גרעיני, ולפני שהיא רצה קדימה לפתח 10,000 טילים בליסטיים, כמו שנפלו בבת ים ובמקומות אחרים.
We acted at the 12th hour, before Iran could move forward and produce nuclear weapons, and before it could accelerate the development of 10,000 ballistic missiles, the kind that have hit Bat Yam and other places.
ಹೀಗಾಗಿ Iran ಮೇಲೆ ಮತ್ತೆ ಯಾವುದೇ ಕ್ಷಣದಲ್ಲೂ ದಾಳಿ ನಡೆಯೋ ಸಾಧ್ಯತೆಗಳಿದೆ. ಈಗಾಗಲೇ Israel Iran ಮೇಲೆ ದಾಳಿ ಮಾಡಿದ್ದು, ಅದರಲ್ಲಿ ಇರಾನ್ನ ರಕ್ಷಣಾ ಕೇಂದ್ರಗಳು, ತೈಲ ಘಟಕಗಳನ್ನೇ ಗುರಿ ಮಾಡಿಕೊಂಡು ತೀವ್ರ ದಾಳಿಯನ್ನ ಮುಂದುವರಿಸ್ತಾ ಹೋಗ್ತಾ ಇದೆ. ಟೆಹರಾನ್ನಲ್ಲಿರೋ Iran ರಕ್ಷಣಾ ಸಚಿವಾಲಯದ ಪ್ರಧಾನ ಕಚೇರಿಯ ಮೇಲೆ Israel ಭಾನುವಾರವಷ್ಟೇ ಕ್ಷಿಪಣಿ ದಾಳಿ ನಡೆಸಿತ್ತು. ಇದಕ್ಕೆ ಪ್ರತಿಯಾಗಿ ಇರಾನ್ನ ಕ್ಷಿಪಣಿಗಳು Israel ವಾಯು ರಕ್ಷಣಾ ವ್ಯವಸ್ಥೆಯನ್ನ ಭೇದಿಸಿ ಅಲ್ಲಿನ ಅನೇಕ ಕಟ್ಟಡಗಳು ಕೂಡ ನಾಶವಾಗಿದೆ. ಸೋಮವಾರ ಬೆಳಿಗ್ಗೆಯಷ್ಟೇ ಟೆಹರಾನ್ನ ವಿವಿಧ ಕಡೆಗಳಲ್ಲಿ ಸ್ಫೋಟಗಳು ಸಂಭವಿಸಿದೆ. 4 ದಿನಗಳ ಸಂಘರ್ಷದಲ್ಲಿ ದೇಶದಲ್ಲಿ 224 ಮಂದಿ ಮೃತಪಟ್ಟಿದ್ದು, 1277ಕ್ಕೂ ಹೆಚ್ಚು ಮಂದಿ ಗಾಯಗೊಂಡಿದ್ದಾರೆ ಅಂತ ಇರಾನ್ನ ವಿಶ್ವಸಂಸ್ಥೆಯ ರಾಯಭಾರಿ ತಿಳಿಸಿದ್ದಾರೆ. Israel ದಾಳಿಯಿಂದ ತೈಲ ಸಂಸ್ಕರಣಾ ಘಟಕಕ್ಕೆ ಹಾನಿಯಾಗಿದೆ. ಗುಪ್ತಚರ ಮುಖ್ಯಸ್ಥ ಮತ್ತು ಇತರ ಇಬ್ಬರು ಜನರಲ್ಗಳನ್ನು ಹತ್ಯೆ ಮಾಡಲಾಗಿದೆ. ಜೊತೆಗೆ ಜನವಸತಿ ಪ್ರದೇಶಗಳ ಮೇಲೆ ತೀವ್ರವಾದ ವೈಮಾನಿಕ ದಾಳಿಯಾಗಿದೆ ಅಂತ Iran ಹೇಳ್ಕೊಂಡಿದೆ. ಆಪರೇಷನ್ ರೈಸಿಂಗ್ ಲಯನ್ ಹೆಸರಿನ ಅಡಿಯಲ್ಲಿ Israel ನಡೆಸಿದ ಕಾರ್ಯಾಚರಣೆಯಲ್ಲಿ Iran ಸೇನೆಯ ಅತ್ಯುನ್ನತ ಶ್ರೇಣಿಯ ಅಧಿಕಾರಿ, ಸಶಸ್ತ್ರ ಪಡೆಗಳ ಮುಖ್ಯಸ್ಥ ಮೊಹಮ್ಮದ್ ಬಘೇರಿ ಹಾಗೆ ಇಸ್ಲಾಮಿಕ್ ರೆವಲ್ಯೂಷನರಿ ಗಾರ್ಡ್ ಕೋರ್ ಮುಖ್ಯಸ್ಥ ಹುಸೈನ್ ಸಲಾಮಿ ಶುಕ್ರವಾರ ಮೃತಪಟ್ಟಿದ್ರು. ಹೀಗಾಗಿ ಈ ದಾಳಿಗೆ ಪ್ರತ್ಯುತ್ತರವಾಗಿ Israel ಮೇಲೆ ಕೂಡ Iran ದಾಳಿ ಮಾಡ್ತಾ ಇದ್ದು, ಕಠಿಣ ಶಿಕ್ಷೆಗೆ ಗುರಿಪಡಿಸಲಾಗುತ್ತೆ ಅಂತ ಇರಾನ್ನ ಪರಮೋಚ್ಚ ನಾಯಕ ಆಯತೋಲಾ ಅಲಿ ಖಮೇನಿ ಎಚ್ಚರಿಕೆ ಕೊಟ್ಟಿದ್ದಾರೆ. ಹೀಗಾಗಿನೇ Israel ನ ಟೆಲ್ ಅವೀವ ಟೆಹರಾನ್ ಮೇಲೆ ವಾಯುದಾಳಿಯನ್ನ ಮಾಡಿದೆ Iran. ಉಭಯ ದೇಶಗಳ ಈ ಸಂಘರ್ಷ ಜಾಗತಿಕ ಮಟ್ಟದಲ್ಲೂ ಕೂಡ ಆತಂಕಕ್ಕೆ ಕಾರಣ ಆಗಿದೆ. ಸಂಘರ್ಷವನ್ನ ತಡೆಯೋದಕ್ಕೆ ಮತ್ತು ಉದ್ವಿಗ್ನತೆಯನ್ನ ಕಮ್ಮಿ ಮಾಡೋದಕ್ಕೆ ವಿವಿಧ ದೇಶಗಳ ನಾಯಕರು ಮನವಿ ಮಾಡಿಕೊಂಡಿದ್ದಾರೆ. ಹಾಗೆ ಇದ್ರ ಬಗ್ಗೆ ಪ್ರತಿಕ್ರಿಯೆ ಕೊಟ್ಟಿರೋ ಚೀನಾ, ಪರಮಾಣು ನೆಲೆಗಳ ಮೇಲಿನ ದಾಳಿ ಅಪಾಯಕಾರಿ ಅಂತ ಹೇಳಿದೆ.
China is seriously concerned about the negative impact of the current developments on the diplomatic negotiations on the Iranian nuclear issue. China has always been committed to peacefully resolving the Iranian nuclear issue through dialogue and negotiation.
Israel ದಾಳಿಯನ್ನ ಖಂಡಿಸಿ ಚೀನಾ ಹೊರಡಿಸಿರೋ ಹೇಳಿಕೆಯಿಂದ ಭಾರತ ಹಿಂದೆ ಸರಿದಿದೆ. ಇದ್ರ ಬಗ್ಗೆ ಪ್ರತಿಕ್ರಿಯೆ ಕೊಟ್ಟಿರೋ ಭಾರತ, ಚೀನಾದ ಹೇಳಿಕೆ ಬಗ್ಗೆ ನಡೆದ ಚರ್ಚೆಯಲ್ಲಿ ಭಾರತ ಭಾಗಿಯಾಗಿಲ್ಲ ಅಂತ ಸ್ಪಷ್ಟಪಡಿಸಿದೆ. ಗಾಜಾದಲ್ಲಿ ಕದನ ವಿರಾಮವನ್ನ ಬೆಂಬಲಿಸುವ ವಿಶ್ವಸಂಸ್ಥೆಯ ಸಾಮಾನ್ಯ ಸಭೆಯ ನಿರ್ಣಯದಿಂದಲೂ ಕೂಡ ಭಾರತ ದೂರ ಉಳಿದಿದೆ. ಒಟ್ನಲ್ಲಿ Israel Iran ಮೇಲೆ ದಾಳಿ ಮಾಡಿದ್ದಕ್ಕೆ ಪ್ರತೀಕಾರವಾಗಿ Iran ಕೂಡ ದಾಳಿ ಮಾಡಿರೋದ್ರಿಂದ, ಅದರಲ್ಲೂ Israel ನ ಹೃದಯ ಭಾಗಕ್ಕೇನೆ ದಾಳಿ ಮಾಡಿರೋದ್ರಿಂದ Israel ಮತ್ತಷ್ಟು ಕೆರಳಿದೆ. ದಾಳಿ ಪ್ರತಿದಾಳಿಯಿಂದ ಜಗತ್ತಿಗೆ ಒಂದ್ ರೀತಿ ಆತಂಕ ಕೂಡ ಕ್ರಿಯೇಟ್ ಆಗಿದೆ. ದಿನೇ ದಿನೇ Iran Israel ನಡುವೆ ಸಂಘರ್ಷ ಭಾರಿ ಪ್ರಮಾಣದಲ್ಲಿ ಉಲ್ಬಣವಾಗ್ತಾ ಇರೋದಕ್ಕೆ America ಅಧ್ಯಕ್ಷ Donald Trump Israel Iran ಯುದ್ಧ ನಿಲ್ಲಿಸ್ತೀವಿ ಅಂತ ಹೇಳ್ಕೊಂಡಿದ್ದಾರೆ. ಎರಡೂ ದೇಶಗಳಿಗೆ ಶಾಂತಿ ಕಾಪಾಡಿಕೊಳ್ಳುವಂತೆ ಮನವಿ ಮಾಡಿಕೊಂಡಿದ್ದೇನೆ. ಇಬ್ಬರು ಕಟ್ಟ ಶತ್ರುಗಳು, ರಾಜಿ ಮಾಡ್ಕೊಳ್ತಾರೆ ಅಂತ ನನಗನ್ನಿಸ್ತಾ ಇದೆ. ಆದರೆ ಮೊದಲ ಅವಧಿಯಲ್ಲಿ ಭಾರತ ಹಾಗೆ Pakistan ದ ನಡುವೆ ಮತ್ತು ಸೆರ್ಬಿಯಾ ಹಾಗೂ ಕೊಸೋವಾ ನಡುವೆ ನಡೀತಾ ಇರೋ ವಿವಾದವನ್ನ ಕೊನೆಗೊಳಿಸೋದಕ್ಕೆ ಇತ್ತೀಚೆಗೆ ಯಶಸ್ವಿಯಾಗಿದ್ದೀನಿ ಅಂತಾನೂ ಟ್ರಂಪ್ ಹೇಳ್ಕೊಂಡಿದ್ದಾರೆ. ಅದೇ ರೀತಿ Israel ಹಾಗೂ Iran ನಡುವೆ ಶೀಘ್ರದಲ್ಲೇ ಶಾಂತಿ ನೆಲೆಸುತ್ತೆ. ಈಗಾಗಲೇ ಸಾಕಷ್ಟು ಸಭೆಗಳನ್ನ ನಡೆಸ್ತಾ ಇದ್ದೀವಿ, ಬಹಳಷ್ಟು ಕೆಲಸವನ್ನ ಮಾಡ್ತಾ ಇದ್ದೀವಿ ಅಂತ ಟ್ರಂಪ್ ಹೇಳ್ಕೊಂಡಿದ್ದಾರೆ. ಅದರ ಜೊತೆಗೆ Iran ಏನಾದ್ರೂ ನಮ್ಮ ಮೇಲೆ ಯಾವುದೇ ರೀತಿಯಲ್ಲಿ ದಾಳಿಯನ್ನ ಮಾಡಿದ್ರೆ ಅಮೆರಿಕದ ಸಶಸ್ತ್ರ ಪಡೆಗಳ ಸಂಪೂರ್ಣ ಶಕ್ತಿ ಹಾಗೂ ಬಲದ ಜೊತೆಗೆ ಹಿಂದೆಂದೂ ನೋಡಿರದ ಮಟ್ಟದಲ್ಲಿ ಅದು ನಿಮ್ಮ ಮೇಲೆ ಬೀಳುತ್ತೆ ಅಂತಾನೂ ಎಚ್ಚರಿಕೆ ಕೊಟ್ಟಿದ್ದಾರೆ. ಅಮೆರಿಕದ ಆಸ್ತಿಗಳ ಮೇಲೆ ಪ್ರತೀಕಾರದ ಕ್ರಮ ಕೈಗೊಳ್ಳದಂತೆ ಇರಾನ್ಗೆ ಟ್ರಂಪ್ ಎಚ್ಚರಿಕೆ ಕೊಟ್ಟಿದ್ದಾರೆ. Iran ಮೇಲಿನ ದಾಳಿಗೂ ಅಮೆರಿಕಾಗೂ ಯಾವುದೇ ಸಂಬಂಧ ಇಲ್ಲ. Iran ನಮ್ಮ ಮೇಲೆ ಯಾವುದೇ ರೀತಿಯಲ್ಲಿ ದಾಳಿಯನ್ನ ಮಾಡಿದ್ರೆ ನಾವು ನಮ್ಮ ಶಕ್ತಿ ಏನು ಅನ್ನೋದನ್ನ ತೋರಿಸ್ತೀವಿ ಅಂತಾನೂ ಈ ಮೂಲಕ ಎಚ್ಚರಿಕೆ ಕೊಟ್ಟಿದ್ದಾರೆ. ನಿಜಕ್ಕೂ ಟ್ರಂಪ್ ಮಧ್ಯಸ್ಥಿಕೆಯಿಂದ Iran ಹಾಗೆ Israel ನಡುವಿನ ದಾಳಿ ಪ್ರತಿದಾಳಿ ಕೊನೆಯಾಗತ್ತಾ? ಕಾದು ನೋಡಬೇಕು.
In 6 years, they could have 20,000.
6 שנים 20,000, שני איומים קיומיים במדינת ישראל.
These are existential threats, and we are acting to stop them.
אתם מגלים באמת אחריות גדולה, הישמעו להנחיות פיקוד העורף, כי זה באמת מציל חיים.
You are fulfilling a great responsibility. Follow IDF Home Front Command instructions. They save lives. This campaign did not come easily.
עכשיו, המערכה הזאת לא באה בקלות. לפני 40 שנה אני הזהרתי שהסכנה הגדולה ביותר לקיום Israel זה שהמשטר האסלאמיסטי של האייתולות שקם רק לפני כמה שנים קודם לכן, יפתח נשק גרעיני במטרה להשמיד אותנו.
40 years ago, I warned that the greatest threat to Israel's existence would come from the Islamic regime in Iran, a regime that had only recently come into being. I said then that it would strive to acquire nuclear weapons to destroy us.
התקבלתי בגיחוך, הגחמה שלי, ספין פוליטי, לא הצלחתי תמיד להביא את המערכות שלנו לפעול נגד מתקני הגרעין, וגם הייתי צריך להיאבק במשטר האמריקני, לפעמים לבד, שבעצם סלל את הדרך בהסכם שערורייתי שנתן לאיראן בעצם לפתח נשק גרעיני בשלבים.
I was ridiculed, treated as spinning political stories. I was not always able to rally the defense establishment to act against Iran's nuclear facilities. I also had to push back, sometimes alone, against an American administration that enabled a deal giving Iran a path to nuclear weapons.